ನಮಸ್ತೆ, ನಮ್ಮ ಚಾನಲ್ಗೆ ಸ್ವಾಗತ. ಆ, ಈ ವಾರನೇ ಸರಿ ಇಲ್ಲಪ್ಪ. ಬರೀ ಕ್ರಿಕೆಟ್ ಜಗತ್ತು ಅಂತ ನೀವು ತೆಗೆದುಕೊಂಡ್ರು ಕೂಡ ಮೇ ಏಳನೇ ತಾರೀಕು ರೋಹಿತ್ ಶರ್ಮಾ ಅವರು ಟೆಸ್ಟ್ ಕ್ರಿಕೆಟಿಂದ ನಿವೃತ್ತ ಘೋಷಣೆ ಮಾಡಿದರು. ಅದನ್ನು ನೋಡಿ ವಿರಾಟ್ ಕೊಹ್ಲಿಗೆ ಏನ್ ಏನಾಯ್ತು ಅಂತ ಗೊತ್ತಿಲ್ಲ. ಇವತ್ತು ವಿರಾಟ್ ಕೊಹ್ಲಿ ಅವರು ಕೂಡ, ಟೆಸ್ಟ್ ಕ್ರಿಕೆಟ್ನ ದಂತಕತೆ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಏ, ಎಂತ ಇದು! ಆ ಕಡೆಯಿಂದ ಇಂಡಿಯಾ ಪಾಕಿಸ್ತಾನ್ ವಾರು, ಅದು ಇದು. ಹೇಳಿದ್ನಲ್ಲ ಈ ವಾರನೇ ಸರಿ ಇಲ್ಲ ಅಂತ. ಬಿ ಜಿ ಟಿ ಆಗಿದ್ದೇ ಆಗಿದ್ದು, ಬಾರ್ಡರ್ ಗವಾಸ್ಕರ್ ಟ್ರೋಫಿ ಈ ವರ್ಷದ್ದು ಏನು ಆಯ್ತಲ್ಲ, ಅದಾಗಿದ್ದೇ ಆಗಿದ್ದು. ಪೂರ್ತಿ ಹಳಿ ತಪ್ಪಿ ಹೋಯ್ತಪ್ಪ ನಮ್ಮದು ಟೆಸ್ಟ್ ಕ್ರಿಕೆಟ್ನ ಮೂರು ದಿಗ್ಗಜರು. ಅದರಲ್ಲಿ ಸಹ ಇಬ್ಬರು ಮೇನ್ ದಿಗ್ಗಜರು, ಒಂದು ಅಶ್ವಿನ್, ಇನ್ನೊಂದು ಆ, ವಿರಾಟ್ ಕೊಹ್ಲಿ ಅವರು. ಅದರ ಅರ್ಥ ಯಾರು ನಮ್ಮ ರೋಹಿತ್ ಶರ್ಮಾ ಅವರು ದಿಗ್ಗಜರಲ್ಲ ಅಂತಲ್ಲ. ಈಗ ಮಾತು ತಿರ್ಚೋದ್ರಲ್ಲಿ ಸುಮಾರು ಜನ ಎಕ್ಸ್ಪರ್ಟ್ ಇರ್ತಾರೆ. ಏನು ಗುರು, ಯಾಕೆ ರೋಹಿತ್ ಶರ್ಮಾ ಅವರಲ್ವ ಅಂತ. ಅಂದರೆ ಮೂರು ಜನ ಸಹ ದಿಗ್ಗಜರೇ, ಅದರಲ್ಲಿ ಇಬ್ಬರು the real match winners, proven match winners. Ashwin ಅವರು ರಿಟೈರ್ಮೆಂಟ್ ಘೋಷಣೆ ಮಾಡಿದರು. ಅವರಂತೂ ಮಾರ್ರೆ, ಬೌಲಿಂಗ್ ಅಂತ ಬಂದಾಗ ಅದು ಸಬ್ ಕಾಂಟಿನೆಂಟಲ್ಲೆಲ್ಲ ಭಯಂಕರ ದೊಡ್ಡ ಮ್ಯಾಚ್ ವಿನ್ನರ್ ಆಗಿ ಹೊರಹೊಮ್ಮಿದವರು. ಅವರು ರಿಟೈರ್ಮೆಂಟ್ ಘೋಷಣೆ ಮಾಡಿದರು. ಮೇ ಏಳನೇ ತಾರೀಕು ರೋಹಿತ್ ಶರ್ಮಾ ಅವರು ರಿಟೈರ್ಮೆಂಟ್ ಘೋಷಣೆ ಮಾಡಿದರು. ರೋಹಿತ್ ಶರ್ಮಾ ಅವ್ರದ್ದಾದ್ರೂ ಒಂದು ಚೂರು ಎಕ್ಸ್ಪೆಕ್ಟೆಡ್, ಯಾಕಂತಂದ್ರೆ ಮೂವತ್ತೆಂಟು ವರ್ಷ ಆಗಿತ್ತು. ಆ್ಯಂಡ್ ಇನ್ನೊಂದು ಫಿಟ್ನೆಸ್ ಅಂತ, ಬರೀ ಫಿಟ್ನೆಸ್ ನೋಡಿದ್ರೆ ಅವರು ತುಂಬ ದಪ್ಪ ಆಗಿದ್ರು. ಆ ಒಂದು ನಿಮಗೆ ಟೆಸ್ಟ್ ಕ್ರಿಕೆಟ್ಗೆ ಬೇಕಾಗುವಂತಹ ಫಿಟ್ನೆಸ್ ಅವರಲ್ಲಿ ಇರಲಿಲ್ಲ, ವರ್ಷ ಕೂಡ ಆಯಿತು. ಸೊ ಓಕೆ, ಸರಿ, ಅವರು ರಿಟೈರ್ಮೆಂಟ್ ಘೋಷಣೆ ಮಾಡಿದರು ಅಂತ. ಬಟ್ ವಿರಾಟ್ ಕೊಹ್ಲಿ ಅವ್ರಿಗೆ ಏನಾಗಿತ್ತು? ಮೂವತ್ತಾರು ವರ್ಷ. ನಮಗೆ ಬೇಸರಕ್ಕಿಂತ ಒಂಥರ ಹತಾಶೆ, ಸಿಟ್ಟು ಬರ್ತಾ ಇದೆ. ಸಿ, ಟೆಸ್ಟ್ ಕ್ರಿಕೆಟಿನ ವ್ಯೂವರ್ಶಿಪ್ಪು ಪಾತಾಳದಲ್ಲಿದ್ದಾಗ ಈ ಟಿ ಟ್ವೆಂಟಿ ಕ್ರಿಕೆಟ್ ಎಲ್ಲ ಬಂದು ಟೆಸ್ಟ್ ಕ್ರಿಕೆಟನ್ನು ನೋಡೋದನ್ನು ಎಲ್ಲರೂ ಸಹ ಸ್ಟಾಪ್ ಮಾಡಿದಾಗ ಆ ಒಂದು ಟೆಸ್ಟ್ ಕ್ರಿಕೆಟಿಗೆ ಹೊಸ ಭಾಷ್ಯ ಬರೆದಂತಹ ಪ್ಲೇಯರ್ ಯಾರು ಅಂತಂದರೆ it is none other than Virat Kohli. ಆ ಒಂದು ಅಗ್ರೆಷನ್ ಆಟದಲ್ಲಾಗಿರಬಹುದು, ಫೀಲ್ಡ್ ಸೆಟ್ ಆಗಿರ್ಬೋದು, ಫೀಲ್ಡಿಂಗಲ್ಲಾಗಿರ್ಬೋದು. ಆ ಮತ್ತು ಯಾರಾದರೂ ಮೊದಲೆಲ್ಲ ನಾವು ಬೈಸ್ಕೊಂಡು ಮಾತ್ರ ಅಭ್ಯಾಸ ಇತ್ತು ಟೆಸ್ಟ್ ಕ್ರಿಕೆಟಲ್ಲಿ. ಆ ಒಂದು ಇರ್ತಿತ್ತಲ್ಲ, ಎಲ್ಲ ಅಪೋನೆಂಟು ಬಂದು ಹತ್ರ ಬಂದು ಬೈಯೋದು, ಬೈದ್ರೆ ವಾಪಸ್ ಬೈಯುವಂಥ ತಾಕತ್ತಿರಲಿಲ್ಲ. ಅದನ್ನು ಶುರು ಹಚ್ಕೊಂಡವರು ಕೂಡ ವಿರಾಟ್ ಕೊಹ್ಲಿ ಅವರಾಗಿತ್ತು. ಎಲ್ಲದರಲ್ಲೂ ಪೀಕ್. ಆ ಟೆಸ್ಟ್ ಕ್ರಿಕೆಟನ್ನು, ಭಾರತ ಟೆಸ್ಟ್ ಕ್ರಿಕೆಟನ್ನು ರೀಸೆಂಟ್ ಇಯರ್ಸಲ್ಲಿ ಪೀಕಿಗೆ ತೆಗೆದುಕೊಂಡಿದ್ದು ಹೋಗಿದ್ದಂಥ ಆಟಗಾರ. ಆ್ಯಂಡ್ ಫಿಟ್ನೆಸ್ ಕಾ ಬಾಪ್. ಮೂವತ್ತಾರು ವರ್ಷ ಆಗಿದೆ ಅವ್ರಿಗೆ, ಮೂವತ್ತಾರು ವರ್ಷ ಆಗಿದೆ ಅಂತ ಅನ್ನಿಸ್ತವೇ ಇರಲ್ಲ, ಅಷ್ಟು ಫಿಟ್ ಇದ್ದಾರೆ. ಈಸಿಲಿ ಇನ್ನು ಐದು ವರ್ಷ ಆಡ್ಬೋದು ಅವರಿಗಿರುವಂತಹ ಫಿಟ್ನೆಸ್ಗೆ. ಇನ್ನೊಂದು ಐದು ವರ್ಷ ಆರಾಮ್ಸೆ ಆಡ್ಬೋದಿತ್ತು. ಅವ್ರಿಗೆ ಎಂತ ಅನಿಸಿತ್ತೋ ಏನೋ. ಓಕೆ, ರೋಹಿತ್ ಶರ್ಮಾ ಅವ್ರ ಜೊತೆ ನಾನು ಟಿ ಟ್ವೆಂಟಿ ಕೂಡ ರಿಟೈರ್ಮೆಂಟ್ ಘೋಷಣೆ ಮಾಡಿದ್ದೆ ಒಟ್ಟಿಗೆ. ಅವ್ರು ರಿಟೈರ್ಮೆಂಟ್ ತೊಗೊಂಡ್ರು, ನಾನು ಸಹ ರಿಟೈರ್ಮೆಂಟ್ ತೊಗೊಂಡಿದ್ದೆ. ಹೇಗೂ ರೋಹಿತ್ ಶರ್ಮಾ ಅವರು ಟೆಸ್ಟ್ ಕ್ರಿಕೆಟಿಗೂ ರಿಟೈರ್ಮೆಂಟ್ ಘೋಷಣೆ ಮಾಡಿದ್ದಾರೆ, ನಾನು ಸಹ ರಿಟೈರ್ಮೆಂಟ್ ಘೋಷಣೆ ಮಾಡ್ತೇನೆ, ಸಾಕಪ್ಪ ಸಾಕು ಅಂತ ಅನಿಸಿಬಿಡ್ತೋ ಏನೋ. ನಂಗೆ ಈಗ ಅನ್ಸೋದು, ಸೋಷಿಯಲ್ ಮೀಡಿಯಾ ಎಲ್ಲ ಇರೋದಿದ್ದಿದ್ರೆ ಇವರೆಲ್ಲ ಇನ್ನೂ ಸಹ ಜಾಸ್ತಿ ವರ್ಷ ಆಡ್ತಾಯಿದ್ರು ನೋಡಿ. ಆ, ರಾಹುಲ್ ದ್ರಾವಿಡ್ ಅವರು ಮೂವತ್ತೊಂಬತ್ತನೇ ಏಜಿಗೆ ಟೆಸ್ಟ್ ಕ್ರಿಕೆಟಿಂದ ನಿವೃತ್ತಿ ಘೋಷಣೆ ಮಾಡಿದ್ದು. ಆ್ಯಂಡ್ ಈವನ್ ಸಚಿನ್ ತೆಂಡೂಲ್ಕರ್ ಕೂಡ ಮೂವತ್ತೊಂಬತ್ತು ಅಂತಲೇ ಅಂದ್ಕೊಳ್ತೇನೆ. ವಿ ವಿ ಎಸ್ ಲಕ್ಷ್ಮಣ್ ಅವರು ಮೂವತ್ತೆಂಟು ವರ್ಷ.
ಗ್ರೇಟ್ ಪ್ಲೇಯರ್ಸ್, ಡೌಟೇ ಇಲ್ಲ, ಲೆಜೆಂಡ್ಸ್ ಅವರೆಲ್ಲ, ಟೆಸ್ಟ್ ಕ್ರಿಕೆಟ್ ಲೆಜೆಂಡ್ಸ್. ಅವರಾದ ಮೇಲೆ ಭಾರತ ಭಾರತದ ಟೆಸ್ಟ್ ಕ್ರಿಕೆಟ್ ಅಂತ ಬಂದಾಗ ಇಡೀ ವರ್ಲ್ಡಲ್ಲಿ ಎಲ್ಲರೂ ಸಹ ವಿರಾಟ್ ಕೊಹ್ಲಿ ಅಂತ ಅಂತಿದ್ರು. ಮೊದಲು ಹೇಗೆ Sachin, Dravid, V V S Laxman, especially Sachin ಮತ್ತು ದ್ರಾವಿಡ್ ವಾಹ್ ವಾವ್ ಅಂತ ಅಂತಿದ್ರಲ್ಲ. ಆ್ಯಂಡ್ ಸೆಕೆಂಡ್ ಇನ್ನಿಂಗ್ಸ್ ಅಂತ ಬಂದಾಗ V V S Laxman very very special ಅಂತ ಅವ್ರಿಗೆ ಕರಿತಿದ್ರು. ಸೊ ಅದರ ನಂತರ ಒಂದು ಸೂಪರ್ ಸ್ಟಾರ್ ಆಗಿ ಅವರು ಹೊಮ್ಮಿದ್ದು ಟೆಸ್ಟ್ ಕ್ರಿಕೆಟಲ್ಲಿ, ಈ ಬರೀ ಭಾರತದಂತಲ್ಲ ವರ್ಲ್ಡ್ ಟೆಸ್ಟ್ ಕ್ರಿಕೆಟಲ್ಲಿ ವಿರಾಟ್ ಕೊಹ್ಲಿ ಅವರು ಫ್ಯಾಬ್ ಫೋರಲ್ಲಿ ನಂಬರ್ ಒನ್ ಆಟಗಾರ ಅಂತಿದ್ರು. ಮತ್ತೆ ನಿಧಾನ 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 ಹಾಗೆ ಅವರದ್ದು ಫಾರ್ಮ್ ಕೈ ಕೊಡ್ತಾ ಇತ್ತು ರೀಸೆಂಟ್ ಇಯರ್ಸಲ್ಲಿ. ಬಟ್ ಹೇಳೋದು ಅಂಥ ಒಂದು ಆಟಗಾರ ಮೂವತ್ತಾರು ವರ್ಷಕ್ಕೆ ರಿಟೈರ್ಮೆಂಟ್ ಘೋಷಣೆ ಮಾಡಿದ್ದ. ಅಷ್ಟು ಯಾಕೆ ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದವರು ಅಷ್ಟು ಈಸಿಯಾಗಿ ಯಾಕೆ ಗಿವ್ ಅಪ್ ಮಾಡಿದ್ರು ಅಂತ ಅರ್ಥ ಆಗಲಿಲ್ಲ. ಇಂಗ್ಲೆಂಡ್ ಸೀರೀಸಲ್ಲಿ ಇನ್ನೊಂದ್ಸಲ ಫಾರ್ಮ್ ಪ್ರದರ್ಶನ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಹ್ಞೂ ಹ್ಞೂ ಇದು ಸಿಂಹ ಕಣೋ, ಇದು ಸೋತಿಲ್ಲ, ಸಿಡಿದೆದ್ದಿದೆ ಅಂತ ಏನಾರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ರೆ ಭಾರಿ ಬೇಜಾರಾಗೋಯ್ತಪ್ಪ ನಮಗಂತೂ. ಬೇಜಾರು, ಸಿಟ್ಟು ಎಲ್ಲ ಬರ್ತಾ ಉಂಟು. ಈ ಖುಷಿಗ ಇಷ್ಟು ಫಿಟ್ನೆಸ್ ಎಲ್ಲ ಮೇಂಟೈನ್ ಮಾಡಿದ್ದು, ನೀವು ಸಹ ಆರಾಮಾಗಿ ಎಲ್ಲ ತಿನ್ಕೊಂಡು ಗುಂಡು ಗುಂಡುಗಾಗಿ ಆಗಿದ್ಕೊಂಡು ಮೂವತ್ತೆಂಟು ವರ್ಷಕ್ಕೆ ಅಥವಾ ಮೂವತ್ತಾರು ವರ್ಷಕ್ಕೆ ದಪ್ಪ ಎಲ್ಲ ಆಗಿ ರಿಟೈರ್ಮೆಂಟ್ ಘೋಷಣೆ ಮಾಡ್ಬೋದಿತ್ತಲ್ಲ. ಇಷ್ಟೆಲ್ಲ ಫಿಟ್ಟಾಗಿ ಹಾಗೆ ಹೀಗೆ ಇದ್ದು ಇನ್ನೂ ಸಹ ಆಟ ಇತ್ತಪ್ಪ, ಇನ್ನೂ ಸಹ ಅವರಲ್ಲಿ ಆಟ ಇತ್ತು. ಎಲ್ಲ ನಾವೇನು ಹೇಳ್ತಿದ್ವಿ, ಟೆಸ್ಟ್ ಕ್ರಿಕೆಟಲ್ಲಿ ಔಟ್ಸೈಡ್ ಆಫ್ ಇವ್ರು ಹೊಡೆಯೋದು ಬಿಡಬೇಕು, ಇವ್ರು ಹೊಡೆಯೋದು ಬಿಡಬೇಕು ಅಂತ ಹೇಳ್ತಿದ್ವಲ್ಲ, ಅವರಿಗೆ ಬರೀ ಬಿಡಬೇಕು ಅನ್ನೋದು ಮಾತ್ರ ಕೇಳಿತಾ ಅಂತ ಟೆಸ್ಟ್ ಕ್ರಿಕೆಟೇ ಬಿಟ್ಟು ಬಿಟ್ರು. ಅದಕ್ಕೆ ಬ್ಯಾಡವೇ ಬೇಡ ಮಾರ್ರೆ, ನನಗೆ ಎಲ್ಲರೂ ಸಹ ಇವರಿಂದೆಲ್ಲ ಹೇಳಿಸ್ಕೊಂಡು ಸಾಕಾಗಿದೆ ಅಂತ. ನಾನು ಒಂದು ವಿಷಯ ಹೇಳಿದ್ನಲ್ಲ ಕರೆಕ್ಟ್, ಸೋಷಿಯಲ್ ಮೀಡಿಯಾಯಿಂದವೇ ಎಲ್ಲ ಮನ್ಸು ಹಾಳಾಗ್ತದ ಅಂತ. ಯಾಕಂತಂದ್ರೆ ಆವಾಗಿನ ಕಾಲದಲ್ಲೆಲ್ಲ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಪತ್ರಿಕೆಗಳಲ್ಲಿ ಬರೀತಿದ್ರು ಸಚಿನ್ ಫಾರ್ಮ್ ಕೈ ಕೊಟ್ಟಿದ್ದೆ ಓ ಹಾ ಹೂ ಅಂತೆಲ್ಲ ಅಂದ್ಕೊಂಡು. ಬಟ್ ಇಷ್ಟು ಒಂದು ಸೋಷಿಯಲ್ ಮೀಡಿಯಾ ಎಲ್ಲ ಇದ್ದದ್ರಿಂದಾಗಿ ಎಲ್ಲಾರು ಸಹ ಚಿಕ್ಕ ಮಕ್ಕಳು ಸಹ ಲಾಲ್ ಅಂತ ಅಂತಾರೆ. ವಿರಾಟ್ ಕೊಹ್ಲಿ ಒಂದು ಯಾವುದೋ ಒಂದು ಎರಡು ಮೂರು ಟೆಸ್ಟಲ್ಲಿ ಕರೆಕ್ಟಾಗಿ ಪರ್ಫಾರ್ಮ್ ಮಾಡದಿದ್ದ ಕೂಡಲೇ ಚೋಕ್ಲಿ ಅಂತ ಅಂತಾರೆ. ಯಾವುದೋ ಚಿಕ್ಕ ಮಕ್ಕಳೆಲ್ಲ ಚೋಕ್ಲಿ ಅಂತ ಅಂತಾರೆ. ಬರೀ ವಿರಾಟ್ ಕೊಹ್ಲಿ ಅಂತ ಹೇಳ್ತಿರೋದಲ್ಲ, ನೀವು ಯಾವುದೇ ಆಟಗಾರ ತಗೊಳ್ಳಿ, ಯಾ ಎಷ್ಟು ಫ್ಯಾನ್ಸ್ ಇದ್ದಾರೋ ಅಷ್ಟೇ ಹೇಟರ್ಸ್ ಕೂಡ ಇರ್ತಾರೆ. ಸುಮ್ಮನೆ ಟ್ರಾಲ್ ಮಾಡ್ತಾ ಇರ್ತಾರೆ. ನಂಗೆ ಅದು ಯಾಕಂತಾನೆ ಗೊತ್ತಾಗೋದಿಲ್ಲ, ಸುಮ್ಮನೆ ಟ್ರಾಲ್ ಮಾಡ್ತಾರೋ ಓ ಅಂತ ಅಂದ್ಕೊಂಡು. ಸೊ ಅದೆಲ್ಲ ಆಬ್ವಿಯಸ್ಲಿ ಅವರ ಗಮನಕ್ಕೆ ಬಂದಿರ್ತದೆ. ಮೊನ್ನೆ ಯಾವುದು ಹೀರೋಯಿನ್ ಫೋಟೋ ಲೈಕ್ ಮಾಡಿದ್ರು, ಅದಕ್ಕೂ ಕೂಡ ಜಸ್ಟಿಫಿಕೇಶನ್ ಕೊಡಬೇಕು ವಿರಾಟ್ ಕೊಹ್ಲಿ ಅವರು, ಇಲ್ಲ ಇಲ್ಲ ನಾ ಲೈಕ್ ಗೊತ್ತಿದ್ದಲ್ಲ ಹಾಗೆ ಹೀಗೆ ಅಂತ. ಇದೆಲ್ಲ ಮನ್ಸಿಗೆ ಬೇಜಾರಿಗೆ ಸಾವು ಮಾರೆ ಸಾಕು ಅಂತ ಅನಿಸ್ತಾ ಏನ. ಆ್ಯಂಡ್ ರೋಹಿತ್ ಶರ್ಮಾ ಅವರು ನಲ್ವತ್ತು ಆ್ಯಾವ್ರೇಜ್ ಇದೆ ಅವರದ್ದು, ಬಟ್ ಅವ್ರು ಆಡಿರೋದೇ ಅರವತ್ತೇಳು ಟೆಸ್ಟ್ ಮ್ಯಾಚ್. ರೋಹಿತ್ ಶರ್ಮಾ ಅವರು ಅರವತ್ತೇಳು ಟೆಸ್ಟ್ ಮ್ಯಾಚಲ್ಲಿ ಫಾರ್ಟಿ ಆ್ಯಾವ್ರೇಜಲ್ಲಿ ಭಾರತದ ಕಪ್ತಾನ ಕೂಡ ಆಗಿದ್ದರು. ಅವರು ರಿಟೈರ್ಮೆಂಟ್ ಘೋಷಣೆ ಮಾಡಿದ್ದಾರೆ. ಬಟ್ ವಿರಾಟ್ ಕೊಹ್ಲಿ ಅವರು ನೂರ ಇಪ್ಪತ್ತ್ಮೂರು ಟೆಸ್ಟ್ ಮ್ಯಾಚ್ ಆಡಿ ಒಂಬತ್ತು ಸಾವಿರದ ಇನ್ನೂರ ಮೂವತ್ತು ರನ್, ಹತ್ತು ಸಾವಿರ ಕೂಡ ಹೊಡಲಿಕ್ಕಾಗಿಲ್ಲ ಪಾಪ, ಒಂಬತ್ತು ಸಾವಿರದ ಇನ್ನೂರ ಮೂವತ್ತು ರನ್ ಹೊಡೆದಿದ್ರು. ರೋಹಿತ್ ಶರ್ಮಾ ಅವರು I think four thousand ಹತ್ತಿರ ಏನೋ ಉಂಟು ರನ್. ಮೂವತ್ತು ಟೆಸ್ಟ್ ಹಂಡ್ರೆಡ್, ಶೇ, ನಾವು ಸಚಿನನ್ನು ಮೀರಿಸ್ತಾರೆ. ಸಚಿನ್ ನಲವತ್ತೊಂಬತ್ತಾ ಅಥವಾ ಐವತ್ತೊಂದು ಹೊಡೆದಿರೋದಾ? ಐವತ್ತೊಂದು ಟೆಸ್ಟ್, ನಲವತ್ತೊಂಬತ್ತು ಓ ಡಿ ಐಯ, ಉಲ್ಟಾ ಪಲ್ಟಾ ಇರ್ಬೋದು. ಒಟ್ಟು ಹಂಡ್ರೆಡ್ ಹಂಡ್ರೆಡ್ಸ್ ಹೊಡೆದಿದ್ರು ಟೆಸ್ಟ್. ಇದು ಓ ಡಿ ಐಯಲ್ಲಿ ಅವರ ರೆಕಾರ್ಡನ್ನು ಇವರು ಯಾರು ರೋ ಇದು ಕೊಹ್ಲಿ ಅವರು ಬೀಟ್ ಮಾಡಿದ್ದಾರೆ. ಬಟ್ ಟೆಸ್ಟ್ ಕ್ರಿಕೆಟ್ ಅಂತ ಬಂದಾಗ ಓ ಮೈ ಗಾಡ್, ಅವ್ರ ಹತ್ರನೂ ಯಾರು ಇಲ್ಲ ಮರ್ರೆ ಈಗ. ಎಲ್ಲ ಒಟ್ಟು ಒಂಥರ ಮನಸ್ಸಿಗೆ ತುಂಬ ಬೇಜಾರು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ವಿರಾಟ್ ಕೊಹ್ಲಿ ಅವರು ರಿಟೈರ್ಮೆಂಟ್ ಘೋಷಣೆ ಮಾಡ್ತಾರೆ ಅಂತ. ಮಂಡಲ ಹಾಳಾಗಿದಪ್ಪ, ಈ ವಾರನೇ ಸರಿ ಇಲ್ಲಪ್ಪ ಸೀರಿಯಸ್ಲಿ. ಯುದ್ಧ ರೋಹಿತ್ ಶರ್ಮಾ ಅವ್ರದ್ದಾಯಿತು, ಈಗ ಇದಾಯಿತು, ಕದನ ವಿರಾಮ ಅಂತಂತಾರೆ, ಎಂತ ಅಂತ ಗೊತ್ತಿಲ್ಲ. ಸೊ ಮನಸ್ಸಿಗೆ ಬೇಜಾರಾಗಿ ಹೋಗಿದೆ. ಆದರೂ ಕೂಡ thank you ಅಂತ ಹೇಳ್ಬೋದು ಅಷ್ಟೇ, ನಾವು ಅದಕ್ಕಿಂತ ಜಾಸ್ತಿ ಅಂತ ಹೇಳಲಿಕ್ಕಾಗ್ತದೆ. ಇನ್ನು ನಾವೆಲ್ಲ ಸುಮಾರು ವರ್ಷದಿಂದ ಟೆಸ್ಟ್ ಕ್ರಿಕೆಟ್ ನೋಡಿ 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 ಈಗ ವಿರಾಟ್ ಕೊಹ್ಲಿ, ಅಶ್ವಿನ್, ರೋಹಿತ್ ಶರ್ಮಾ ಇವರೆಲ್ಲ ರಿಟೈರ್ಮೆಂಟ್ ಘೋಷಣೆ ಮಾಡಿ ಇನ್ನು ಯಾರು ದಿಗ್ಗಜರಂತ ಯಾರು ಇರೋದು ಅಲ್ಲಿ? ರಹಾನೆ ಅವರನ್ನು ಕೈ ಬಿಟ್ಟಿದ್ದಾರೆ, ಪೂಜಾರ ಅವ್ರನ್ನ ಕೈ ಬಿಟ್ಟಿದ್ದಾರೆ. ಇನ್ನು ನಮ್ದು ಸೀನಿಯರ್ ಮೋಸ್ಟ್ ಪ್ಲೇಯರ್ ಅಂತಂದ್ರೆ ಜಡೇಜಾ ಅವರು ಇದ್ದಾರೆ. ಅವರು ಒಂದು ವರ್ಷ ಆಡ್ಬೋದು. ಆಲ್ರೆಡಿ ಅಕ್ಷರ್ ಪಟೇಲ್ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ನವತರುಣರೇ ಎಲ್ಲ. ಓಕೆ, ಈಗ ಜೆನ್ಸಿ ಅವರು ಕನೆಕ್ಟ್ ಆಗ್ಬೋದು, ಬಟ್ ನಮಗೆ ವಾಪಸ್ ಕನೆಕ್ಟ್ ಆಗಲಿಕ್ಕೆ ಟೆಸ್ಟ್ ಕ್ರಿಕೆಟ್ಗೆ ಭಾರಿ ಕಷ್ಟ ಆಗ್ತದೆ. ಅಂದರೆ ಅಂಥ ವರ್ಷ ಏನಾಗಲಿಲ್ಲ, ಬಟ್ ಸ್ಟಿಲ್ ವರ್ಷ ಆಯ್ತಪ್ಪ, ನಮಗೂ ಕೂಡ ಸ್ವಲ್ಪ ವರ್ಷ ಆಯಿತು. ಶೇ, Virat Kohli, this is not fair ಯಾರ್, not at all fair. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನಮ್ಗೆ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸರಿಯಾಗಿ ಬರುವ. ನಮಸ್ಕಾರ. ಎಂತ ಹೇಳೋದು ಮಾರ್ರೆ.